2025-26ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಉನ್ನತೀಕರಣಕ್ಕಾಗಿ ವಿಷಯವಾರು ಶಿಕ್ಷಕರ ಕಾರ್ಯಾಗಾರವನ್ನು ನಡೆಸಲಾಗುತ್ತಿದೆ. ತಾಲೂಕಿನಲ್ಲಿ ಸರಕಾರಿ ಅನುದಾನಿತ, ಅನುದಾನ ರಹಿತ ಸೇರಿದಂತೆ 91 ಪ್ರೌಢಶಾಲೆಗಳಿದ್ದು, ಈ ಬಾರಿ 3600 ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯಲಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ವಿಷಯವಾರು ಆತ್ಮಸ್ಥೈರ್ಯ ತುಂಬುವ ಮತ್ತು ಸರಳವಾಗಿ ಉತ್ತರಿಸುವುದು ಮೊದಲಾದವುಗಳ ಬಗ್ಗೆ ವಿಷಯವಾರು ಶಿಕ್ಷಕರ ಕಾರ್ಯಾಗಾರವನ್ನು ನಡೆಸಲಾಗುತ್ತಿದೆ ಎಂದು ಅರಸೀಕೆರೆ ಕ್ಷೇತ್ರದ ಶಿಕ್ಷಣಾಧಿಕಾರಿ ಮೋಹನ್ ಕುಮಾರ್ ತಿಳಿಸಿದರು. ಹಿಂದಿ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ನಗರದ ಕೋಡಿಮಠ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ಸೋಮವಾರ ನಡೆಯಿತು. ಕ್ಷೇತ್ರ ಸಮನ್ವಯ ಅಧಿಕಾರಿ ಶಂಕರ್ ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ HD Sitaramu, ಹಿರಿಯ ಪತ್ರಕರ್ತರು, ಅರಸೀಕೆರೆ.
ಅರಸೀಕೆರೆ ತಾಲೂಕಿನಲ್ಲಿ SLC ಮಕ್ಕಳ ಫಲಿತಾಂಶ ಉನ್ನತೀಕರಿಸುವ ಉದ್ದೇಶದಿಂದ ಈಗಾಗಲೇ ನಮ್ಮಲ್ಲಿರುವಂತಹ ಎಲ್ಲ 91 ಶಾಲೆ ಪ್ರೌಢಶಾಲೆಗಳ ವಿಷಯ ಶಿಕ್ಷಕರನ್ನು ನಾವಿವತ್ತು ಸಭೆಯನ್ನು ಮಾಡಿದ್ದೇವೆ. ಈ ದಿನ ನಾವು ಸೆಂಟ್ ಮೇರೀಸ್ ಹೈಸ್ಕೂಲ್ನಲ್ಲಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ, ಕೋಡಿಮಠ ಪ್ರೌಢಶಾಲೆಯಲ್ಲಿ ಹಿಂದಿ ಮತ್ತು ಬಾಯ್ಸ್ ಜೂನಿಯರ್ ಕಾಲೇಜಿನಲ್ಲಿ ಆಂಗ್ಲ ಭಾಷೆಗೆ ಸಂಬಂಧಪಟ್ಟಂತೆ ಇವತ್ತು ಸಬ್ಜೆಕ್ಟ್ ಫೋರಮ್ ಅನ್ನ ಮಾಡಿದ್ದೇವೆ. ನಮ್ಮ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಆಯುಕ್ತರ ಆಶಯದಂತೆ ನಾವು ಯಾವುದೇ ಮಗುವನ್ನ NC not completed ಈ ರೀತಿ ಇಲ್ದಲೆ ಎಲ್ಲಾ ಮಕ್ಕಳನ್ನು ತೇರ್ಗಡೆ ಹೊಂದಲಿಕ್ಕೋಸ್ಕರ ನಾವು ವಿಶೇಷವಾದಂತಹ ಬ್ಲೂ ಪ್ರಿಂಟ್ಗಳನ್ನ ಸಿದ್ಧಗೊಳಿಸಿರೋದು ಹಾಗೂ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಸ್ಟೂಡೆಂಟ್ ಕಾರ್ನರ್, ಸ್ಟೂಡೆಂಟ್ ಕಾರ್ನರ್ ಅಲ್ಲಿ ಮಕ್ಕಳಿಗೆ ಈವರೆಗೆ ಇರುವಂತಹ ಪ್ರಶ್ನೆ ಪತ್ರಿಕೆಗಳು ಮತ್ತೆ ಕಲೀಲಿಕ್ಕೆ ಅಭ್ಯಸಿಸಬೇಕಾದಂತಹ ಎಲ್ಲ ಅಲ್ಲಿ ಅವಕಾಶಗಳನ್ನ ಕಲ್ಪಿಸಲಾಗಿದೆ. ಮೆಟೀರಿಯಲ್ಗಳನ್ನ ಸರಬರಾಜು ಮಾಡಲಾಗಿದೆ. ಅವುಗಳು ಸಹ ಅಲ್ಲಿ ನೋಡಿ ಮಕ್ಕಳು ಕಲ್ತ್ಕೋಬಹುದು. ಈ ಉದ್ದೇಶವನ್ನು ಒಳಗೊಂಡು ಇವತ್ತು ಮೂರು ಲ್ಯಾಂಗ್ವೇಜ್ಗಳನ್ನ ಮಾಡಿದ್ದೇವೆ. ನಾಳೆ ಇದೇ ಗಣಿತ, ವಿಜ್ಞಾನ ಮತ್ತು ಸಮಾಜ ಇದೇ ಸೆಂಟರ್ಗಳಲ್ಲಿ ಸಬ್ಜೆಕ್ಟ್ ಫೋರಂ ನಡೀತದೆ. ಅಲ್ಲಿ ರಾಜ್ಯ ಮಟ್ಟದಲ್ಲಿ ತರಬೇತಿ ಕೊಂಡಂತಹ ಶಿಕ್ಷಕರು ಮತ್ತು ಜಿಲ್ಲಾ ಮಟ್ಟದಲ್ಲಿ ತರಬೇತಿ ಕೊಂಡಂತಹ ಶಿಕ್ಷಕರು PPT presentation ಮೂಲಕ ಎಷ್ಟು ಸರಳೀಕೃತವಾಗಿ ನಾವು ಮಕ್ಕಳಿಗೆ ಕಲಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಮತ್ತು ಪ್ಯಾನಲ್ ಡಿಸ್ಕಷನ್ ಮತ್ತು ಒಂದು ಔಟ್ಪುಟ್, ನಾವು ಅಟ್ ಎನಿ ಕಾಸ್ಟ್ ಎಲ್ಲ ಮಕ್ಕಳನ್ನು ಕಲಿಸಿ ಮತ್ತೆ ಅವರನ್ನು ತೇರ್ಗಡೆಸುವಂತಹ ಒಂದು ಶಪಥದ ರೀತಿಯಲ್ಲಿ ದೃಢೀಕರಣ ಮಾಡುವಂತಹ ಒಂದು ಸಂಕಲ್ಪ ಈ ಒಂದು ತರಬೇತಿಯಲ್ಲಿ ಮೂಡಿ ಬರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ನಮ್ಮಲ್ಲಿ ಅರಸೀಕೆರೆ ತಾಲೂಕಿನಲ್ಲಿ ಈಗಾಗಲೇ 91 ಶಾಲೆಗಳು, ಪ್ರೌಢಶಾಲೆಗಳು ಕೊಂಡು ಅದರಲ್ಲಿ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಮತ್ತು ವಸತಿ ಶಾಲೆಗಳೆಲ್ಲವೂ ಸೇರಿ ಈ ಎಲ್ಲ ಶಾಲೆಗಳ ವಿಷಯವಾರು ಶಿಕ್ಷಕರು ಒಂದು ಕಡೆ ನಾವು ಸೇರ್ಕೊತಾ ಇದ್ದೀವಿ. ಈ ಸತಿ ಪರೀಕ್ಷೆಗೆ ನಮ್ಮಲ್ಲಿ 3600 ಮಕ್ಕಳು ಹೆಚ್ಚು ಮಕ್ಕಳು ಈ ಸತಿ ವಾರ್ಷಿಕ ಪರೀಕ್ಷೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಈಗಾಗಲೇ ಅವರನ್ನು ಎನ್ರೋಲ್ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಪೂರ್ವ ಸಿದ್ಧತಾ ಪರೀಕ್ಷೆ ಈಗಾಗಲೇ ಜನವರಿ 5ರಿಂದ ಇದನ್ನ ಸಿದ್ಧತೆ ಮಾಡ್ಕೊಳ್ಳಿಕ್ಕೂ ಸಹ ನಾವು ಮಕ್ಕಳನ್ನ ಸಿದ್ಧಗೊಳಿಸ್ತೀವಿ.